ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರ, ನಿನ್ನೆ ಪಂದ್ಯ ನಿಜಕ್ಕೂ ಕೂಡ ಕೇವಲ ನೂರ ಅನ್ ಹತ್ತು ರನ್ನನ್ನು ಹೊಡೆದು, ಕೇವಲ ನೂರ ಹತ್ತಲ್ಲ ನೂರ ಹನ್ನೊಂದು ರನ್ನನ್ನು ಹೊಡೆದು ಡಿಫೆಂಡ್ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಪಂಜಾಬ್ ಕಿಂಗ್ಸ್ ನಿನ್ನೆ ತೋರಿಸಿದೆ. ನಿಜಕ್ಕೂ ಕೂಡ ನಾವು ಯಾರೂ ಕೂಡ ಗೆಸ್ ಮಾಡಿರಲಿಲ್ಲ ಕೆ ಕೆ ಆರ್ ಸೋಲ್ತಾರೆ ಅಂತ ಹೇಳಿಬಿಟ್ಟು. ನಿನ್ನೆ ಆ ಒಂದು ಏನಂತಾರೆ ಬಿಗ್ ಟರ್ನಿಂಗ್ ಶುರುವಾಗ್ಬಿಡ್ತು ನೋಡಿ. ಸ್ಟಾರ್ಟಿಂಗಲ್ಲಿ ಪಂಜಾಬ್ ಕೂಡ ಚೆನ್ನಾಗಿ ಆಡ್ತಾ ಇತ್ತು. ಆಮೇಲೆ ವಿಕೆಟ್ ಬೀಳಲಿಕ್ಕೆ ಶುರುವಾಯಿತು. ಪ್ರಿಯಾಂಶು ಆರ್ಯ ಅವರು ವಿಕೆಟ್ ಬಿತ್ತು. ಚೆನ್ನಾಗಿ ಆಡೇ ವಿಕೆಟ್ ಒಪ್ಸಿದ್ದಾರೆ ಪ್ರಿಯಾಂಶು ಆರ್ಯ. ಪ್ಲಸ್ ಅದಾದಮೇಲೆ ವಿಕೆಟ್ ಬಂದಿದ್ದು ಶ್ರೇಯಸ್ ಅಯ್ಯರ್ ಅವರ ವಿಕೆಟು. ಅದಾದಮೇಲೆ ಶ್ರೇಯಸ್ ಅಯ್ಯರ್ ಅವರು ಝೀರೋಗೆ ಔಟ್ ಆಗಿದ್ದಾರೆ. ಇದು ಚಂಡೀಗಢದ ಪಿಚ್ಚು, ಅದೇನು ಬೌಲಿಂಗ್ ಪಿಚ್ಚು ಅಂತಲೋ ಅದೇನೋ ಅದು ಹೇಳಲಿಕ್ಕೆ ಬರಲ್ಲ. ಆದರೆ ನಿಧಾನಕ್ಕೆ ಹೋಗ್ತಾ ಇತ್ತು, ಯಾರು ಕೂಡ ಹೇಳ್ಕೊಳ ಅಂತ ರನ್ನೇನು ಮಾಡಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಇಲ್ಲಿ ಅಂತಂದರೆ ಸ್ನೇಹಿತರೆ, ಇದು ಬ್ಯಾಡ್ ಬ್ಯಾಟಿಂಗ್ ಅನ್ನೋದಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಬೌಲಿಂಗ್ ಅಂತ ಹೇಳ್ಬೋದು. ನೋಡಿ, ಕೆ ಕೆ ಆರ್ ಪಂಜಾಬ್ ಕಿಂಗ್ಸು ಬ್ಯಾಟಿಂಗನ್ನು ಚೂಸ್ ಮಾಡಿದ್ರು. ಇದರ ಹಿಂದಿನ ಮ್ಯಾಚು ಇನ್ನೂರ ನಲವತ್ತೈದನ್ನು ಹೊಡೆದು ಡಿಫೆಂಡ್ ಮಾಡೋಕ್ಕೆ ಆಗ್ತಾ ಆಗಿರಲಿಲ್ಲ. ಮೋಸ್ಟ್ಲಿ ಪಂಜಾಬ್ ಕಿಂಗ್ಸ್ ಅವರು ಏನು ಮಾಡಿದ್ರು ಅಂದರೆ, ನೋಡಿ ನಾವು ಇನ್ನೂರ ನಲವತ್ತೈದು ಹೊಡೆದ್ರು ಕೂಡ ಇವ್ರ ಕೈಲಿ ಡಿಫೆಂಡ್ ಮಾಡ್ಕೊಳಕ್ಕಾಗಿಲ್ಲ, ನಾವು ಇನ್ನೂ ಜಾಸ್ತಿ ಹೊಡಿಬೇಕು ಅಂತ ಹೇಳಿಬಿಟ್ಟು ಆತುರಾತುರವಾಗಿ ಬೀಸಲಿಕ್ಕೆ ಪ್ರಯತ್ನ ಪಟ್ಟು ಈ ವಿಕೆಟ್ ಒಪ್ಸಿದ್ರ ಅಂತ ನನಗನ್ನಿಸ್ತು. ಜಾಶ್ ಇಂಗ್ಲೀಷ್ ಅವರು ಯಾವುದೇ ಥರ ರನ್ ಮಾಡಿಲ್ಲ. ಮ್ಯಾಕ್ಸ್ವೆಲ್ ಅವರು ಇನ್ನೇನು ಬಿಡು, ಬಂದ ಪುಟ್ಟ ಹೋದ ಪುಟ್ಟ ಅದೇ ಥರ ಇದೆ. ಶ್ರೇಯಸ್ ಅಯ್ಯರ್ ಅವರು ಸೊನ್ನೆ, ಈ ಥರ ಎಲ್ಲ ಇತ್ತು. ರಮಣ್ದೀಪ್ ಅವರು ಒಳ್ಳೊಳ್ಳೆ ಕ್ಯಾಚ್ಗಳನ್ನ ಹಿಡಿತಿದ್ರಪ್ಪ. ಈ ಥರ ಎಲ್ಲ ಇತ್ತು. ನೂರ ಹನ್ನೊಂದಕ್ಕೆ ಆಲ್ ಔಟ್ ಆಗಿದ್ದಾರೆ. ಶಶಾಂಕ್ ಸಿಂಗು ಒಂದೆರಡು ಫೋರ್ ಸಿಕ್ಸ್ಗಳನ್ನ ಹೊಡೆದ್ರು. ಅದಾದಮೇಲೆ ಅಷ್ಟೇ ಅವರು ಔಟ್ ಆದರು. ಎಲ್ ಬಿ ಡಬ್ಲ್ಯೂ ಆಯಿತು ಅವರಿಗೂ ಕೂಡ. ಇದೆಲ್ಲ ನೋಡಿದಾಗ ಯಾರೂ ಕೂಡ ಪಂಜಾಬ್ ಕಿಂಗ್ಸ್ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಗೆಸ್ ಮಾಡಿರಲಿಲ್ಲ. ಅದೇ ರೀತಿಯಾದಂತಹ ಬ್ಯಾಟಲ್ ಕೆ ಕೆ ಆರ್ ಬ್ಯಾಟಿಂಗಿಗೆ ಬಂದಾಗಲೂ ಕೂಡ ಆಯಿತು. ಏಳು ರನ್ನಿಗೆ ಎರಡು ವಿಕೆಟ್. ಆಮೇಲೆ ಸ್ವಲ್ಪ ಚೆನ್ನಾಗಿ ಪುಷ್ ಮಾಡಿ ಪಾರ್ಟ್ನರ್ಶಿಪ್ ತಗೊಂಬಂದರು. ಅರವತ್ತೆರಡನೇ ರನ್ ತನಕ ಪಾರ್ಟ್ನರ್ಶಿಪ್ ತಗೊಂಬಂದರು. ಆಮೇಲೆ ನಿಧಾನಕ್ಕೆ ವಿಕೆಟ್ ಬೀಳಕ್ಕೆ ಶುರುವಾಯಿತು. ಅಷ್ಟರ ಮಟ್ಟಿಗೆ ವಿಕೆಟ್ ಬೀಳೋದ, ಅರವತ್ತೆರಡಕ್ಕೆ ಮೂರು ಇದ್ದಿದ್ದು. ಆಮೇಲೆ ಬಂದವ್ರು ಯಾರೂ ಆಡಿಲ್ಲ.
Ramandeep Singh out, Rinku Singh out. ಆ ಕೇವಲ ಮೂವತ್ತ್ಮೂರು ರನ್ಗಳ ಅಂತರದಲ್ಲಿ ಎಂಟು ವಿಕೆಟ್ ಬಿದ್ದಿದೆ ಅಂದರೆ ಇನ್ನು ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿರೋಣ ಲೆಕ್ಕ ಹಾಕೊಳ್ರಿ. ಮೋಸ್ಟ್ಲಿ ಇದು ರೆಕಾರ್ಡ್ ಆಗ್ಬೋದು, ಅತ್ಯಂತ ಕಡಿಮೆ ರನ್ಗಳನ್ನ ಡಿಫೆಂಡ್ ಮಾಡಿರುವಂತಹ ತಂಡ ಅಂತ. ಇದೇ ತಂಡ ಅತಿ ಹೆಚ್ಚು ರನ್ ಚೇಸ್ ಕೂಡ ಮಾಡಿತ್ತು ಪಂಜಾಬು, ಇದೇ ಕೆ ಕೆ ಆರ್ ಅವ್ರ ಮೇಲೇನೆ. ಹೋದ್ ಹೋದ ವರ್ಷ, ಯಾವಾಗಲೂ ಅಲ್ಲ, ಹೋದ ವರ್ಷ ಇನ್ನೂರ ಅರವತ್ತೊಂದು ರನ್ನನ್ನು ಹೊಡೆದಿದ್ರು. ಈಗ ಅದೇ ತಂಡ ನೂರ ಹನ್ನೊಂದು ರನ್ನನ್ನು ಡಿಫೆಂಡ್ ಮಾಡಿದೆ. ನಿಜಕ್ಕೂ ಕೂಡ ಇವೆಲ್ಲ ಒಂಥರ ರೆಕಾರ್ಡು. ಇದಕ್ಕೆ ಮುಂಚೆ ಆರ್ ಸಿ ಬಿ ಬರೀ ನಲ್ವತ್ತೊಂಬತ್ತಕ್ಕೆ ಔಟ್ ಆಗಿದೆ, ಅದು ಬಿಟ್ಟರೆ ಯಾವುದು ಆ ಥರದ್ದಿಲ್ಲ. ಬಟ್ ನಿನ್ನೆಯ ಮ್ಯಾಚು ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ರಿಂಕು ಸಿಂಗ್ ಕೂಡ ಔಟ್ ಆಗಿದ್ದಾರೆ, ರಸೆಲ್ ಔಟ್ ಆಗಿದ್ದಾರೆ, ರಮಣದೀಪ್ ಸಿಂಗ್, ಯಾರು ಏನಂತ ಒಳ್ಳೆ ಇದು ಮಾಡೇ ಇಲ್ಲ. ರಘುವಂಶಿ ಅವರು ಔಟು. ಆ ಒಟ್ನಲ್ಲಿ ಸ್ಟೇಡಿಯಂಗೆ ಹೋಗಿದ್ದರಿಗೆ ಲಾಸ್ ಆಯಿತು, ಕ್ರಿಕೆಟ್ ಆಟ ಗೆದ್ದಿದೆ ಅಂತ ಹೇಳ್ಬೋದು ಇದರಲ್ಲಿ. ನೋಡಪ್ಪ, ಸಾಮಾನ್ಯವಾಗಿ ಕಡಿಮೆ ರನ್ ನೋಡಿದ್ ಬಿಟ್ರೆ ಯಾರು ನೋಡಕ್ ಕೂಡ ಹೋಗಲ್ಲ, ವ್ಯೂವರ್ಶಿಪ್ಪು ಕೂಡ ಡೌನ್ ಆಗಿಬಿಡುತ್ತೆ. ಏ ಎತ್ತಪ್ಪ ಇದೇನಿದು ನೂರ ಹನ್ನೊಂದು ರನ್ ನೋಡ್ತಿದ್ದಾರೆ, ಗೆದ್ದೇ ಗೆಲ್ತಾರೆ ಕೆ ಕೆ ಆರ್, ಹೊಡೆದೇ ಹೊಡಿತಾರೆ. ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೆ, ಆದರೆ ಆಗಿರೋದೇ ಉಲ್ಟಾ. ಎಕ್ಸ್ಟ್ರಾರ್ಡಿನರಿ ಬೌಲಿಂಗ್ ಅಂತ ಹೇಳ್ಬೋದು. ಪಂಜಾಬ್ ಕಿಂಗ್ಸ್ ಗೆದ್ದಿದ್ದಾರೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಶುಭವಾಗಲಿ. ಮತ್ತು ಇದರಿಂದ ಆರ್ ಸಿ ಬಿಗೆ ಯೂಸ್ ಆಯಿತು ನೋಡಿ. ಒಂದು ವೇಳೆ ಕೆ ಕೆ ಆರ್ ಗೆದ್ದಿದ್ರೆ ತುಂಬ ಮೇಲೆ ಬಂದ್ಬಿಟ್ರು ಅವರು. ಈಗ ಇವ್ರು ಗೆದ್ದಿರೋದ್ರಿಂದ ಕೆಳಗೆ ಉಳ್ಕೊಂಡ್ರು ಆರ್ ಸಿ ಬಿಗೆ ಯಾವುದೇ ಥರ ತೊಂದರೆ ಆಗಿಲ್ಲ. ಸ್ನೇಹಿತರೆ, ಪಂಜಾಬ್ ಕಿಂಗ್ಸ್ ಅವ್ರಿಗೆ ಮುಂದೆ ಒಳ್ಳೇದಾಗಲಿ, ಯಾಕಂದರೆ ಒಳ್ಳೆ ಆಟ ಆಡಿದ್ದಾರೆ. ಮತ್ತು ನಾನು ಎಷ್ಟು ನಾಲ್ಕು ವಿಕೆಟ್ ಬಿದ್ದಿದ್ದು ಕೆ ಕೆ ಆರ್ ಅವು ಕೆಳಗಡೆ ನೋಡಿದಾಗ ಸ್ವಲ್ಪ ಬಿಲ್ಡಿಂಗ್ ಹತ್ತಿ ಮೇಲೆ ಬಂದೆ, ಮತ್ತೆ ನಾಲ್ಕು ವಿಕೆಟ್, ಎಂಟು ವಿಕೆಟು. ಅಬ್ಬಬ್ಬಬ್ಬ. ಆಪೋಸಿಟ್ಟು ರಸೆಲ್ಲು ಮತ್ತು ಇನ್ನೊಬ್ರು ವೈಭವ್ ಅರೋರಾ ಆಡ್ತಾ ಇದ್ರಲ್ಲ, ಆವಾಗ ಅರೋರಾ ಮಾಡಿದ್ದು ಒಳ್ಳೆ ಕೆಲಸನೇ. ಆದರೆ ಒಂದೇ ಒಂದು ಮಿಸ್ಟೇಕ್ ಮಾಡೋದು ಇದು ಮಾಡಿದ್ದು ಔಟ್ ಆಗಿದ್ದು ಅದೊಂದು. ಆಮೇಲೆ ಈ ಕಡೆ ಬಂದಿದ್ರೆ ಅವರು ರಸೆಲ್ ಹೆಂಗೋ ಹೊಡೆದಿರೋರು ಅಂತ ನಮ್ಗನ್ಸುತ್ತೆ, ರಸೆಲ್ ಕೂಡ ಔಟ್ ಆದ್ರಲ್ಲ, ಅವ್ರಿಗೆ ಬೇಜಾರಾಗ್ಬಿಡ್ತು ರಸೆಲ್ ಅವ್ರಿಗೇನೆ. ಹ್ಞೂ ತುಂಬ ಅಂದರೆ ಇವತ್ತಿನ ಈ ಸೀಸನ್ ಒಳ್ಳೆ ರೋಚಕತೆಯಲ್ಲಿ ಎಂಡಾಗ್ತಾ ಇದ್ದಾವೆ. ನೋಡೋಣ ಇನ್ನು ಮುಂದೆ ಏನೇನು ಕಾದಿದೆಯೋ I P L ಅಲ್ಲಿ, ಇನ್ನೂ ಎಂತೆಂಥ ಪಂದ್ಯಗಳು ಬರ್ತಾವೋ. ಇನ್ನೂ ಯಾವುದು ಕೂಡ ಸೂಪರ್ ಓವರ್ ಇಲ್ಲ, ಒಂದಾದರೂ ಸೂಪರ್ ಓವರ್ ಅದೇ ಆಗುತ್ತೆ ಈ ಸೀಸನ್ನಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.